Ready ready steady go, one two three start. Hi friends, lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಒಂದು ಸ್ಪೆಷಲಾಗಿ ಗೇಮ್ ಆಡ್ಸೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರ ಜೊತೆ ಅಂತ ನೋಡ್ತಾ ಇದ್ದೀರಾ? ಸೊ ಎಲ್ಲರೂ ಇಲ್ಲಿ ಕುತ್ಕೊಂಡಿದ್ದಾರೆ ನೋಡಿ, ಯಾರ್ಯಾರು ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ಆ ಕಡೆ ತೇಜು ಕೂತಿದ್ದಾನೆ, ಈ ಕಡೆ ರಚ್ಚು, ರೀತಿ, ಮಿತು, ಇವನ ಹೆಸರೇನು?
ಗುಂಡ.
ಹಾಂ, ಯಶ್ಮಿತು.
ಯಶ್ಮಿತ್ ಯಶ್ಮಿತ್.
ಗುಂಡ ಗುಂಡ.
ಯಶ್ಮಿತ್ ಅವನ ಪೆಟ್ ನೇಮ್ ಬಂದ್ಬಿಟ್ಟು ಗುಂಡ ಅಂತ. ಸೊ ಇವಾಗ ಮಕ್ಳ ಕೈಲಿ ಒಂದು ಗೇಮ್ ಆಡ್ಸೋಣ ಅಂತ ಅಂದ್ಬಿಟ್ಟು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಸೊ ಇವಾಗ ಗೇಮ್ ಆಡ್ಸೋಣ. ಏನು ಗೇಮು ಅಂತ ಹೇಳ್ತೀರಾ?
ನಂದು ಗುರುನೇ ನಿನ್ನ ಆಟ ಬಲ್ಲು.
ನಾನಿವತ್ತು ನಾನು ಇವತ್ತು ಒಂದು ಗೇಮ್ ಆಡಿಸ್ತಾ ಇದ್ದೀನಿ. ಅದು ಯಾವ ಗೇಮ್ ಅಂತ ಅಂದರೆ, ಅವ್ರಿಗೆ ಎಲ್ಲರಿಗೂ ಸಾಂಗ್ ಆಡಿಸ್ತಾ ಇದ್ದೀನಿ. ಯಾರ್ಯಾರಿಗೆ ಯಾವುದೇ ಸಾಂಗ್ ಬರುತ್ತೆ ಅಂತ ಅಂದ್ಬಿಟ್ಟು ಆಡಿಸ್ತಾ ಇದ್ದೀನಿ. ನೋಡೋಣ ಮಕ್ಕಳೆಲ್ಲ ಯಾವ ಥರ ಸಾಂಗ್ ಆಡ್ತಾರೆ ಅಂತ ಅಂದ್ಬಿಟ್ಟು ನಿಮ್ಮ ಮುಂದೆ ಇವತ್ತು ನಾನು ತೋರಿಸ್ತೀನಿ. ಸೊ ಒಬ್ಬೊಬ್ಬರೇ ಬಂದು ಇಲ್ಲಿ ಸಾಂಗ್ನ ಆಡಬೇಕಾಗತ್ತೆ. ಇವರೆಲ್ಲ ಯಾವ ಥರ ಆಡ್ತಾರೆ ಅಂತ ನಾನು ನಿಮ್ಗೆ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗ ಫಸ್ಟಿಗೆ ಮಿಥುನ ಕರೆದ್ಬಿಟ್ಟು ಹಾಡು ಹೇಳ್ಸೋಣ ಅಂತ. ಸೊ ಫಸ್ಟಲ್ಲೇ ಮಿಥು ಕೂತಿದ್ದಾನೆ, ಹಾಗಾಗಿ ಮಿಥುನ್ ಕರೆದು ಹಾಡು ಹೇಳಿಸ್ತಾ ಇದ್ದೀನಿ. ಇವಾಗ ಯಾವ ಸಾಂಗ್ ಹೇಳ್ತಾ ಇದ್ದಾನೆ ನೋಡೋಣ. ಯಾವ ಸಾಂಗು ಮಿಥುನ್?
ಗುರುನೇ ನಿನ್ನ ಆಟ ಬಲ್ಲು.
ಹಾಂ ಸರಿ ಹೇಳು.
ಗುರುನೇ ನಿನ್ನ ಆಟ ಬಲ್ಲು ಯಾರ್ಯಾರ, ಗುರುನೇ ನಿನ್ನ ಆಟ ಬಲ್ಲು ಯಾರ್ಯಾರು, ಗುರುನೇ ನಿನ್ನ ಆಟ ಬಲ್ಲು ಯಾರ್ಯಾರು. Shiva Shiva, thank you thank you.
ಇಷ್ಟೇನಾ? ಇದೆಲ್ಲ ಒಂದು ಸಾಂಗಾ ಫ್ರೆಂಡ್ಸ್? ಒಂದೇ ಒಂದು ಲೈನು, ಅದನ್ನು ಮೂರು ಸಲ ರಿಪೀಟ್ ಮಾಡ್ಬಿಟ್ಟು ಮೂರು ಸಲ ಹೇಳ್ಬಿಟ್ಟು ಓಡೋಗ್ಬಿಟ್ಟ. ಇವಾಗ ತೇಜು ಬರ್ತಾ ಇದ್ದಾನೆ. ತೇಜು ಯಾವ ಸಾಂಗ್ ಆಡ್ತಾನೆ ಅಂತ ನೋಡೋಣ. ಸೊ ಕಮ್ ತೇಜು. ಹಾ, ಯಾವ ಸಾಂಗ್ ಆಡ್ತೀಯ?
ಭೀಮಾ ಫಿಲಮ್ದು.
ಹಾ, ಭೀಮಾ ಫಿಲಮ್ದು.
ಭೀಮಾ ಫಿಲಮ್ದು. ಹ್ಞೂ.
ಹಾಂ ಸರಿ ಹೇಳು, ಯಾವ ಸಾಂಗ್ ಆಡ್ತೀಯ ಭೀಮಾದಲ್ಲಿ?
ಅಮ್ಮ ಲುಮ್ಮ ಬೇಬಿ, ಅಮ್ಮ ಲುಮ್ಮ ಬೇಬಿ ಅಮ್ಮ ಪೀಸು ಆಗೋಟ ಮಾಡಿ ಮೈ ಮಾಡಿ ಮೈ ಡ್ಯಾನ್ಸು.
ಹ್ಞೂ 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 ಹ್ಞೂ
ಓ ಬದುಕೋದಕ್ಕೆ ಸಿಗೋದಂದ್ರೆ ಚಾನ್ಸು ಹಾಗೂ
ಯಾವ ಹೇಳು ಹೇಳು, ಟ್ರೈ ಮಾಡು ಟ್ರೈ ಮಾಡು ಟ್ರೈ ಮಾಡು.
ಮರಳಿ ಬಾರದ ಊರಿಗೆ ಅಣ್ಣ ಹೋಗೋನೆ ಹೋಗೋನೆ ಟೂರಿಗೆ, ಫೈನ್ ಹಾಕು ರಿಚ್ಚು, ಯಾರೂ ಇಲ್ಲ ಮ್ಯಾಚು, ನಿಂದೇ ಪಿಚ್ಚು, don't worry baby ಅಮ್ಮ ಚಿನ್ನಮ್ಮ.
ಹ್ಞೂ ಹಾಂ ಅದರಲ್ಲೂ ಏನೇನೋ ಮಿಕ್ಸ್ ಮಾಡಿ ಹಾಕ್ಬಿಟ್ಟ, ಸಾಂಗ್ ಕರೆಕ್ಟಾಗಿ ಬಂದಿಲ್ಲ. ಓಕೆ, ಎನಿವೇ ತೇಜುಗೆ thanks. Next ನಮ್ಮ ರೀತಿ ಬರ್ತಾ ಇದ್ದಾಳೆ. ರೀತಿ ಯಾವ ಸಾಂಗ್ ಹೇಳ್ತಾಳೆ ನೋಡೋಣ.
ಗೊತ್ತಾಯ್ತಿಲ್ಲ.
ಸೊ ಯಾವ ಸಾಂಗ್ ಅಮ್ಮ? ಎ ಬಿ ಸಿ ಡಿ ಹೇಳ್ತೀಯಾ?
ಗುರುನೇ ನಿನ್ನ ಆಟ ಬಲ್ಲು ಯಾರ್ಯಾರು?
ಹಾಂ,
ಗುರುನೇ ನಿನ್ನ ಆಟ.
ಓಕೆ. ರೀತಿಗೆ ಸಾಂಗ್ ಹೇಳಕ್ಕಾಗಿಲ್ಲ, ಅವಳು ಕೂಡ ಹೋದ್ಲು. ಇವಾಗ ರಚ್ಚು ಬರ್ತಾ ಇದ್ದಾಳೆ. ಅವಳು ಯಾವ ಥರ ಆಡ್ತಿಲ್ಲ ನೋಡೋಣ. ಇವಾಗ ರಚ್ಚು ಬಂದಿದ್ದಾಳೆ, ನೋಡೋಣ ರಚ್ಚು ಯಾವ ಸಾಂಗ್ ಹೇಳ್ತಾಳೆ ಅಂತ ಅಂದ್ಬಿಟ್ಟು. ಯಾವ ಸಾಂಗಪ್ಪ?
ಶಿವಂದು.
ಹಾಂ, ಹೇಳಪ್ಪ.
ಶಿವಲಿಂಗ ನಿನ್ನ ಜೀವ ಏನೇನೋ ಕಾದಾಟ ಡಮರುನಾದ್ಯಾಂಗ, ಯಾಕೋ ಶಿವಲಿಂಗ ನಿನ್ನ ಜೀವ ಏನೇನೋ ಕಾದಾಟ ಡಮರುನಾದ್ಯಾಂಗ. ಅಷ್ಟೇ.
ಇಷ್ಟೇನಾ?
Thank you.
ಏ ಹೇಳು. Thank you.
Thank you.
ಇಷ್ಟೇ ಬರೋದು ನನಗೆ ಏನು?
ಇಷ್ಟೇ ಬರೋದು ನನಗೆ. Thank you.
Okay. ಇವಾಗ ನಮ್ಮ ಗುಂಡ ಬರ್ತಾ ಇದ್ದಾನೆ, ನೋಡೋಣ ಅವ್ನು ಯಾವ ಥರ ಹೇಳ್ತಾನೆ ಅಂತ. ಬಾ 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 ಬಾ, ಎತ್ಕೋತೀನಿ ಬೈಲಿ.
ಯಾವ ಸಾಂಗು?
ಯಾವ ಸಾಂಗ್ ಹೇಳ್ತೀನಿ ನೀನು? ಹಾಯ್ ಮಾಡು ಫಸ್ಟ್, ಹಾಯ್ ಮಾಡು. ಹಾಯ್ ಏನು? ಹಾಯ್ ಹಾಯ್ ಗೈಸ್ ಅನು. ಏನು ಹೇಳು? ಗೈಸ್, ಫ್ರೆಂಡ್ಸ್, ಫ್ರೆಂಡ್ಸ್ ಅಂತ ಹೇಳು. ಫ್ರೆಂಡ್ಸ್ ಅಂತ ಹೇಳು ಅಲ್ಲಿ.
ಹಾಯ್
ಆಯನು ಹೋಗ್ಲಿ, ಆಯನು ಮಾತಾಡಲ್ವ ರಚ್ಚು?
ಹಾಯ್. ಮಾತಾಡ್ತಾನೆ.
ಮತ್ತೆ ಮಾತಾಡ್ಸು.
ಹಾಯ್ ಅನ್ನಗುಂಡ. ಹಾಯ್.
ಆಯನು ಅಲ್ಲೋಡು, ಇಲ್ಲೋಡು, ಇರಿರು ಇರಿರು. ಹಾಯನು ಜೋರಾಗಿ ಹೇಳು.
ಜೋರಾಗ ಹಾಯ್ ಅಂತ.
ಹಾಯ್. ಊಟ ಆಯ್ತಾನು?
ಊಟ ಆಯ್ತಾ?
ಏನ್ ತಿಂದ್ರಿ ಊಟ? ಆ ಹಾ
ಜೋರಾಗನ್ನು.
ಏನ್ ಏನ್ ತಿಂದ್ರಿ ಊಟನು?
ಜೋರಾಗನ್ನು.
ಹೇಳು ಬೇಗ, ಏನ್ ತಿಂದ್ರಿ ಊಟ ಅಂತ
ಏನ್ ತಿಂದ್ರಿ ಊಟ? ಗುಂಡ ಏನ್ ತಿಂದೆ ಅಂತ ಊಟ ಹೇಳು.
ಹೇಳು ಬೇಗ. ಊಟ ಏನ್ ಏನ್ ತಿಂದ್ರಿ ಅಂತ ಕೇಳು. ಊಟ ಏನ್ ಮಾಡಿದ್ರಿ ಅಂತಾನು.
ಊಟ
ಮಾತಾಡಲ್ವಾ? ಹ್ಞೂ ಹ್ಞೂ ಸರಿ ಓಡು. ಅವ್ನ್ಗೆ ಯಾಕೋ ಮಾತಾಡೋಕ್ಕಾಗ್ತಾ ಇಲ್ಲ. ಸೊ ಫ್ರೆಂಡ್ಸ್, ಇವಾಗ ಇನ್ನೊಂದು ಗೇಮ್ ಆಡಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಇವಾಗ ಎಲ್ಲರೂ ಇವ್ರು ಇಷ್ಟು ಜನ ಸೇರ್ಕೊಂಡು ರನ್ನಿಂಗ್ ರೇಸ್ ಆಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ರೋಡ್ಗೋಗಿ ಇವಾಗ ರನ್ನಿಂಗ್ ರೇಸ್ ಯಾರು ಫಸ್ಟ್ ಬರ್ತಾರೆ ಅಂತ ನೋಡೋಣ. ಬನ್ನಿ ಗೈಸ್, ಆಚೆ ಕಡೆ ಹೋಗೋಣ ಇವಾಗ. ಸೊ ಫ್ರೆಂಡ್ಸ್, ಇವಾಗ ಆಚೆ ಬಂದಿದ್ದೀನಿ. ರೋಡಲ್ಲಿ ನೋಡಿ ಮಕ್ಕಳು ಕೂತಿದ್ದಾರೆ. ಇವಾಗ ರನ್ನಿಂಗ್ ರೇಸ್ ಆಡ್ಸೋಣ, ಹೆಂಗೆ ಆಡ್ತಾರೆ ಅಂತ ನೋಡೋಣ ಫಸ್ಟು. ಸೊ ಇವಾಗ ready go one two three ಸ್ಟಾರ್ಟನ್ನ ಹೇಳ್ತೀನಿ. ಸೊ ಹೇಳ್ತಾ ಸ್ಟಾರ್ಟ್ ಮಾಡ್ತೀನಿ.
ರನ್ನಿಂಗ್ ರೇಸಲ್ಲಿ ಫಸ್ಟ್ ಬರೋನು ಅಂದರೆ ನಾನೇ.
ಓ,
ನೋಡ್ತಾ ಇರ್ರಿ, ನಾನೇ ಫಸ್ಟ್ ಬರೋದು.
ನೀನೇ ಫಸ್ಟ್ ಬಂದ್ಬಿಡ್ತೀಯಾ?
ಹಾಂ,
ನಿಜವಾಗ್ಲೂ ನೀನೇ ಫಸ್ಟ್ ಬರ್ತೀಯ?
ಇರ್ಲಿ ಕಣ, ಇರ್ಲಿ.
ಹಾಂ, ನೀನು ತೇಜು ಏನು ಮಾತಾಡ್ತೀಯ?
ಅಷ್ಟೇ, ನಾನು ಅಷ್ಟೇ ಫಸ್ಟ್ ಬರ್ತೀನಿ.
ಎಲ್ಲರೂ ಫಸ್ಟ್ ಬಂದ್ಬಿಡ್ತಾರಾ?
ಫಸ್ಟ್.
ನಿಜವಾಗ್ಲೂ?
ಇವಳು ಇವಳು ತಳ್ಳು ಬರ್ತಾಳೆ, ಇವಳು ತಳ್ಳು.
ನೀನು
ಇವಳು ಆಡಗ ಆಡ್ತಾನೆ ನಮ್ಗೆ ಆಡಗ ಆಡಗ.
ಇಲ್ಲೋಡು, ಸರಿ ಸರಿ, ಇಲ್ಲೋಡು. ನೀನು ನೀನು ಓಡು, ಚೆನ್ನಾಗಿ ಓಡು. Ready steady go. ಓಯ್, ನಾನು ಇನ್ನೂ ಹೇಳೇ ಇಲ್ಲ, ಏನು ಓಡ್ತಾ ಇದ್ದೀರಾ? ಓ Ready steady go, one two three start.
ಪುಷ್ಪರ ನೋಡಿ. ನಾನೇ ಫಸ್ಟ್ ಬಂದ್ಬಿಟ್ಟ. ಇಲ್ಲ, ನಾನು ಫಸ್ಟ್ ಫಸ್ಟ್ ಹೇಳಿದ್ದೆ ನಿಮ್ಗೆ, ಮೊದಲೇ ಹೇಳಿದ್ದೆ.
So ಮಿಥುನ್ ಫಸ್ಟು, ಇವಾಗ ರೀತಿ ಆ, ರಚ್ಚು ಸೆಕೆಂಡು, ರೀತಿ ತರ್ಡು, ತೇಜು ಫೋರ್ತ್ ಆಗ್ಬಿಟ್ಟ, ಯಾಕೋ ಗೊತ್ತಿಲ್ಲ. ಸೊ ಫೋರ್ ಮೆಂಬರ್ಸು. ಇನ್ನು ಗುಂಡ ಅಂತೂ ಆಡೋದೇ ಇಲ್ಲ ಅವನು, ಚಿಕ್ಕ ಪಾಪು ಅಲ್ವಾ, ಅದಕ್ಕೆ ಅವನು ಆಡಲ್ಲ. ರನ್ನಿಂಗ್ ರೇಸಲ್ಲಿ ಮಿಥುನು ಗೆದ್ದಿದ್ದಾನೆ. ಸೊ ಎಲ್ಲರೂ ನೋಡ್ರು, ಯಾರು ಗೆದ್ದಿದ್ದು ಹೇಳು ಆ, ತೇಜು.
ನಾನೇ ಫಸ್ಟ್ ಗೆದ್ದಿದ್ದು.
ಮಿಥುನ್, ನಾನು
<laughs> Okay, ready steady go, one two three start.
ತುಂಬಾ ಕಾಮಿಡಿ ತರ ಮಾಡಿದೀವಿ.
Okay, video ಇಲ್ಲಿಗೆ ಎಂಡ್ ಮಾಡೋಣ.